ವೀಕ್ಷಕರೇ ನಮಸ್ಕಾರ. ದೇಶದ ಅತಿ ದೊಡ್ಡ ಟೆಲಿಕಾಂ ಕಂಪನಿಗಳಲ್ಲಿ ಏರ್ಟೆಲ್ ಮತ್ತು ಜಿಯೋ ಕಂಪನಿಯ ಸಿಮ್ ಕಾರ್ಡ್ಗಳನ್ನು ಅತಿ ಹೆಚ್ಚಾಗಿ ದೇಶದಲ್ಲಿ ಜನಸಾಮಾನ್ಯರು ಬಳಕೆ ಮಾಡುತ್ತಿದ್ದರು. ಇದೀಗ ಈ ಎರಡು ಕಂಪನಿಗಳ ಗ್ರಾಹಕರಿಗೆ ಕಂಪನಿಯ ವತಿಯಿಂದ ಮೂರು ಬಂಪರ್ ಗಿಫ್ಟ್ ಬಂದಿದೆ. ಹೌದು, ತನ್ನ ಕಡೆ ಸೆಳೆಯಲು ಕಂಪನಿಗಳು ಆಗಾಗ ಹೊಸ ರೀಚಾರ್ಜ್ಗಳು ಮತ್ತು ಹೊಸ ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ. ಇವೇ ಇದೀಗ ಮತ್ತೊಮ್ಮೆ ತನ್ನಲ್ಲಿ ಸಿಮ್ ಕಾರ್ಡ್ ಬಳಕೆ ಮಾಡುತ್ತಿರುವವರಿಗೂ ಮೂರು ಮೂರು ಗುಡ್ ನ್ಯೂಸ್ ನೀಡಿದೆ. ಹೌದು, ದಿನದಿಂದ ದಿನಕ್ಕೆ ದಿನಬಳಕೆಯ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ರೀಚಾರ್ಜ್ ಬೆಲೆಯಲ್ಲಿಯೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಕಂಡಿದ್ದು ಗ್ರಾಹಕರಿಗೆ ಮತ್ತು ಜನಸಾಮಾನ್ಯರಿಗೆ ಇಲ್ಲಲ್ಲದ ತಲೆನೋವು ಉಂಟಾಗಿರುವಂತದ್ದು. ಬೆನ್ನಲ್ಲೇ ಕಂಪನಿಯು ಕೂಡ ಮೂರು ಗುಡ್ ನ್ಯೂಸ್ ನೀಡಿದೆ. ಹಾಗಿದ್ರೆ ಬನ್ನಿ, ಜಿಯೋ ಮತ್ತು ಏರ್ಟೆಲ್ ಕಂಪನಿಯ ಘೋಷಣೆ ಮಾಡಿರುವುದಾದರೂ ಏನು ಎಂಬುದನ್ನು ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೀವು ಕೂಡ ಸಿಮ್ ಕಾರ್ಡ್ ಬಳಕೆ ಮಾಡುತ್ತಿದ್ದರೆ ವಿಡಿಯೋನು ಲೈಕ್ ಮಾಡಿ ಕೊನೆಯವರೆಗೂ ನೋಡಿ. ಭಾರತೀಯ ಏರ್ಟೆಲ್ ತನ್ನ ಗ್ರಾಹಕರಿಗೆ ಎರಡು ಹೊಸ ಬಜೆಟ್ ಸ್ನೇಹಿ ವಾರ್ಷಿಕ ರೀಚಾರ್ಜ್ ಪ್ಲಾನ್ಗಳನ್ನು ಪರಿಚಯಿಸಿದೆ. ಈ ಯೋಜನೆಗಳಲ್ಲಿ ಸೆಕೆಂಡರಿ ಸಿಮ್ ಅನ್ನು ವರ್ಷ ಪೂರ್ತಿ ಸಕ್ರಿಯವಾಗಿಡಲು ಬಯಸುವವರಿಗೆ ಉತ್ತಮವಾಗಿದ್ದು, ಅನಿಯಮಿತ ಕರೆ ಮತ್ತು ಡೇಟಾ ಪ್ರಯೋಜನಗಳನ್ನು ನೀಡುತ್ತದೆ. ಭಾರತದ ಎರಡನೇ ಅತಿ ದೊಡ್ಡ ಟೆಲಿಕಾಂ ಕಂಪನಿ ಭಾರತೀಯ ಏರ್ಟೆಲ್ ತನ್ನ ಗ್ರಾಹಕರಿಗೆ ಬಜೆಟ್ ಫ್ರೆಂಡ್ಲಿ ಆಫರ್ ನೀಡಿದೆ. ಸೆಕೆಂಡರಿ ಸಿಮ್ ಆಕ್ಟಿವ್ ಆಗಿಟ್ಟುಕೊಳ್ಳಲು ಈ ಪ್ಲಾನ್ ಜೇಬಿಗೆ ಹಿತಕರವಾಗಿದೆ. ಹಲವರಿಗೆ ಸೆಕೆಂಡ್ ಸಿಮ್ ಆಕ್ಟಿವ್ ಮಾಡಿಕೊಳ್ಳಲು ಪ್ರತಿ ತಿಂಗಳು ರೀಚಾರ್ಜ್ ಮಾಡುವುದು ದೊಡ್ಡ ಹೊರೆಯಾಗಿದೆ. ಈ ಸಮಸ್ಯೆಯನ್ನು ಕೊನೆಗೊಳಿಸಲು ಏರ್ಟೆಲ್ ಮುನ್ನೂರ ಅರವತ್ತೈದು ದಿನಗಳ ವ್ಯಾಲಿಡಿಟಿಯೊಂದಿಗೆ ಕೈಗೆಟುಕುವ ಪ್ಲಾನ್ಗಳನ್ನು ನೀಡುತ್ತಿದೆ. ಇತ್ತೀಚೆಗೆ ಟ್ರೈ ನಿಯಮಗಳ ಪ್ರಕಾರ ಏರ್ಟೆಲ್ ತನ್ನ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ದೀರ್ಘಾವಧಿಯ ಯೋಜನೆಗಳನ್ನು ನೀಡಲು ಸೂಚಿಸಲಾಗಿದೆ. ಅದರಂತೆ ಏರ್ಟೆಲ್ ಎರಡು ಪ್ರಮುಖ ಯೋಜನೆಗಳನ್ನು ಬಿಡುಗಡೆಗೊಳಿಸಿದೆ. ಯಾರಿಗೆ ಈ ಪ್ಲಾನ್ ಅಂತ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್. ಇದು ಅತ್ಯಂತ ಕಡಿಮೆ ಬೆಲೆಯ ವರ್ಷದ ಪ್ಲಾನ್ ಆಗಿದೆ. ಈ ಪ್ಲಾನ್ ಯಾವೆಲ್ಲ ಪ್ರಯೋಜನಗಳನ್ನು ಹೊಂದಿದೆ ಎಂಬುದನ್ನು ಮಾಹಿತಿ ಇಲ್ಲಿದೆ. ವ್ಯಾಲಿಡಿಟಿ ಮುನ್ನೂರ ಅರವತ್ತೈದು ದಿನ, ಯಾವುದೇ ಕರೆ, ನೆಟ್ವರ್ಕ್ ಅನ್ಲಿಮಿಟೆಡ್ ಕಾಲ್ ಮಾಡಬಹುದು. ರೋಮಿಂಗ್ ಶುಲ್ಕವಿಲ್ಲ. ಎಸ್ ಎಂ ಎಸ್ ಒಟ್ಟು ಮೂರು ಸಾವಿರದ ಆರುನೂರು.
ಉಚಿತ ಎಸ್ಎಂಎಸ್ ಹೆಚ್ಚುವರಿ ಆಫರ್ ಉಚಿತ ಹಲೋ ಟ್ಯೂನ್. ಯಾವುದೇ ಡೇಟಾ ಸೇರಿಸಲಾಗಿಲ್ಲ. ನಿಮಗೆ ಇಂಟರ್ನೆಟ್ ಸೇವೆ ಅಗತ್ಯವಿದ್ದರೆ ನೀವು ಪ್ರತ್ಯೇಕವಾಗಿ ಡೇಟಾ ಆ್ಯಡ್ ಅನ್ನು ಮಾಡಿಕೊಳ್ಳಬಹುದು, ಖರೀದಿಸಬಹುದು. ಈ ಆಯ್ಕೆಯನ್ನು ಗ್ರಾಹಕರಿಗೆ ನೀಡಲಾಗಿದೆ. ದೀರ್ಘಾವಧಿ ವ್ಯಾಲಿಡಿಟಿ ಮತ್ತು ಸ್ವಲ್ಪ ಡೇಟಾ ಬೇಕು ಎಂದು ಬಯಸುವ ಗ್ರಾಹಕರಿಗೆ ಈ ಪ್ಲಾನ್ ಒಳ್ಳೆಯ ಆಯ್ಕೆಯಾಗಿದೆ. ಕೆಲವರಿಗೆ ಮಾತ್ರ ಬಳಕೆ ಮಾಡುತ್ತಿರುತ್ತಾರೆ. ಈ ವರ್ಗದ ಬಳಕೆದಾರರು ಈ ಪ್ಲಾನ್ ಅನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಅರವತ್ತೈದು ದಿನಗಳ ಕರೆಗಳನ್ನು ಅನಿಯಮಿತವಾಗಿ ಉಚಿತ ಕರೆಗಳನ್ನು ಡೇಟಾ. ಈ ಯೋಜನೆಯನ್ನು ಒಟ್ಟು ಮೂವತ್ತು ಜಿಬಿ ಹೈ ಸ್ಪೀಡ್ ಡೇಟಾವನ್ನು ನೀಡುತ್ತದೆ. ಈ ಡೇಟಾವನ್ನು ವರ್ಷದ ಯಾವುದೇ ಸಮಯದಲ್ಲಿ ಬಳಸಬಹುದು. ಎಸ್ಎಂಎಸ್ ಮೂರು ಸಾವಿರದ ಆರುನೂರು ಉಚಿತ ಎಸ್ಎಂಎಸ್ ಹೆಚ್ಚುವರಿ ಕೊಡುಗೆ ಉಚಿತ ಹೆಲೋ ಟ್ಯೂನ್ ಬಿಡುಗಡೆ ಮಾಡಿದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ವರದಿಯ ಪ್ರಕಾರ ಭಾರತದ ದೂರ ಸಂಪರ್ಕ ಮಾರುಕಟ್ಟೆ ಬೆಳೆಯುತ್ತಿದೆ. ಒಟ್ಟು ದೂರವಾಣಿ ಚಂದಾದಾರರ ಸಂಖ್ಯೆ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ತಲುಪಿದೆ. ಇವರಲ್ಲಿ ಒಂದು ಹದಿನೆಂಟು ಪಾಯಿಂಟ್ ಎಂಟು ಮಿಲಿಯನ್ ಜನರು ಮೊಬೈಲ್ ಬಳಕೆದಾರರು. ಪ್ಯಾನ್ ಇಂಡಿಯಾ ಸಂಪರ್ಕವು ಕೂಡ ವಿಸ್ತರಿಸುವುದರಿಂದ ಮೊಬೈಲ್ ಬಳಕೆದಾರರ ಸಂಖ್ಯೆ ಕೂಡ ಜೀರೋ ಪಾಯಿಂಟ್ ಹತ್ತೊಂಬತ್ತು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ರಷ್ಟು ಹೆಚ್ಚಾಗಿದೆ ಎಂಬುದು. ನೀವು ಕೂಡ ಏರ್ಟೆಲ್ ಸಿಮ್ ಅನ್ನು ಮುಖ್ಯವಾಗಿ ಕೇವಲ ಕರೆಗಳಲ್ಲಿ ಬಳಸುತ್ತಿದ್ದರೆ ಹದಿನೆಂಟುನೂರ ನಲವತ್ತೊಂಬತ್ತು ರೂಪಾಯಿ ಯೋಜನೆ ಉತ್ತಮ ಆಯ್ಕೆಯಾಗಿದೆ. ತಿಂಗಳಿಗೆ ಕೇವಲ ಒಂದು ನೂರ ಐವತ್ನಾಲ್ಕು ರೂಪಾಯಿ ನಿಮ್ಮ ಸಿಮ್ ಇಡೀ ವರ್ಷ ಕೂಡ ಸಕ್ರಿಯಗೊಳ್ಳುವುದಿಲ್ಲ. ಹಾಗೆಯೇ ಈ ಎರಡು ಆಫರ್ಗಳು ಕೀಪ್ಯಾಡ್ ಬಳಕೆದಾರರ ಜೇಬಿಗೆ ಹಿತಕರವಾಗಲಿದೆ. ಭಾರತದ ಎರಡನೇ ಅತಿ ದೊಡ್ಡ ಟೆಲಿಕಾಂ ಕಂಪನಿ ಏರ್ಟೆಲ್ನಲ್ಲಿ ಮುನ್ನೂರ ಅರವತ್ತೈದು ದಿನಗಳ ಮಾನ್ಯತೆ ಕೈಗೆಟುಕುವ ಯೋಜನೆಯೊಂದಿಗೆ ಮುನ್ನೂರ ಎಂಬತ್ತು ಮಿಲಿಯನ್ ಬಳಕೆದಾರರನ್ನು ಸಂತೋಷಪಡಿಸಿದೆ. ಕಂಪನಿಯ ಪೋರ್ಟ್ಫೋಲಿಯೋ ಹಲವಾರು ದೀರ್ಘಾವಧಿಯ ಪ್ರೀಪೇಯ್ಡ್ ಯೋಜನೆಗಳನ್ನು ಒಳಗೊಂಡಿದೆ. ಈ ವರ್ಷದ ಆರಂಭದಲ್ಲಿ ಟ್ರಾಯ್ ಆದೇಶಗಳನ್ನು ಅನುಸರಿಸಿದೆ. ಕಂಪನಿಯು ಬಳಕೆದಾರರಿಗಾಗಿ ಎರಡು ವಾಯ್ಸ್ ಮಾತ್ರ ಯೋಜನೆಗಳನ್ನು ಪರಿಚಯಿಸಿದೆ. ಬರೋಬ್ಬರಿ ಎಂಬತ್ನಾಲ್ಕು ದಿನಗಳ ಮಾನ್ಯತೆಯೊಂದಿಗೆ ಮತ್ತು ಇನ್ನೊಂದು ಮುನ್ನೂರ ಅರವತ್ತೈದು ದಿನಗಳ ಮಾನ್ಯತೆಯೊಂದಿಗೆ ಎರಡು ಯೋಜನೆಗಳನ್ನು ಅನಿಯಮಿತ ಕರೆ ಮತ್ತು ಉಚಿತ ಎಸ್ಎಂಎಸ್ ಅನ್ನು ನೀಡುತ್ತಿದೆ. ಏರ್ಟೆಲ್ ನ ಮುನ್ನೂರ ಅರವತ್ತು ದಿನಗಳ ಯೋಜನೆ. ಈ ಏರ್ಟೆಲ್ ಯೋಜನೆಗಳಲ್ಲಿ ನಿರ್ದಿಷ್ಟವಾಗಿ ಸೆಕೆಂಡರಿ ಸಿಮ್ ಕಾರ್ಡ್ ಹೊಂದಿರುವ ಅಥವಾ ಕರೆ ಮಾಡಲು ಪ್ರತ್ಯೇಕವಾಗಿ ಏರ್ಟೆಲ್ ಸಂಖ್ಯೆಯನ್ನು ಕೂಡ ಬಳಸುವ ಬಳಕೆದಾರರು ವಿನ್ಯಾಸಗೊಳಿಸಲಾಗಿದೆ. ಈ ಏರ್ಟೆಲ್ ಯೋಜನೆಯಲ್ಲಿ ಹದಿನೆಂಟುನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ ಲಭ್ಯವಿದೆ. ಈ ಏರ್ಟೆಲ್ ಪ್ರೀಪೇಯ್ಡ್ ಯೋಜನೆಯಲ್ಲಿ ಬಳಕೆದಾರರು ಭಾರತದ ಯಾವುದೇ ಸ್ಥಳಕ್ಕೆ ಅನಿಯಮಿತ ಕರೆ ಮಾಡುವ ಯೋಜನೆಗಳನ್ನು ನೀಡುತ್ತಿದೆ. ಹೆಚ್ಚುವರಿಯಾಗಿ ಬಳಕೆದಾರರು ಒಟ್ಟು ಮೂರ್ ಸಾವಿರದ ಆರುನೂರು ಉಚಿತ ಎಸ್ ಎಂ ಎಸ್ಗಳನ್ನು ಸಹ ಪಡೆದುಕೊಳ್ಳಬಹುದು. ಇದರಲ್ಲಿ ಈ ಯೋಜನೆಯು ಕೂಡ ಉಚಿತ ರಾಷ್ಟ್ರೀಯ ರೋಮಿಂಗ್ ನೊಂದಿಗೆ ಬರುತ್ತದೆ. ಈ ಯೋಜನೆಯಲ್ಲಿ ಉಚಿತ ಹೆಲೋ ಟ್ಯೂನ್ ಅನ್ನು ಸಹ ನೀಡುತ್ತದೆ. ಆದಾಗ್ಯೂ ಕೂಡ ಈ ಯೋಜನೆ ಡೇಟಾ ಪ್ರಯೋಜನಗಳಿಲ್ಲದೆ ಬರುತ್ತದೆ. ಅಂದರೆ ಬಳಕೆದಾರರು ಕರೆ ಮತ್ತು ಎಸ್ ಎಂ ಎಸ್ ಪ್ರಯೋಜನಗಳನ್ನು ಮಾತ್ರ ಪಡೆಯುತ್ತಾರೆ. ಈ ಯೋಜನೆಯಲ್ಲಿ ಮುನ್ನೂರ ಅರವತ್ತೈದು ದಿನಗಳ ಮಾನ್ಯತೆ ಹೊಂದಿದೆ. ಡೇಟಾವನ್ನು ಬಳಸುವ ಬಳಕೆದಾರರು ಏರ್ಟೆಲ್ನ ಡೇಟಾ ಆ್ಯಡ್ ಆನ್ ಪ್ಯಾಕ್ದೊಂದಿಗೆ ತಮ್ಮ ಸಂಖ್ಯೆಯನ್ನು ಮರುಪೂರ್ಣ ಮಾಡಬಹುದು. ಏರ್ಟೆಲ್ನ ಎರಡು ಸಾವಿರದ ಎರಡುನೂರ ನಲವತ್ತೊಂಬತ್ತು ರೂಪಾಯಿ ಯೋಜನೆಯ ಪ್ಲಾನ್ ಏರ್ಟೆಲ್ ಮುನ್ನೂರ ಅರವತ್ತೈದು ದಿನಗಳ ಮಾನ್ಯತೆಯೊಂದಿಗೆ ಮತ್ತೊಂದು ಕೈಗೆಟುಕುವ ಪ್ರೀಪೇಯ್ಡ್ ಯೋಜನೆಗಳಲ್ಲಿ ಹೊಂದಿದ್ದು, ಅನಿಯಮಿತ ಕರೆ ಮತ್ತು ಡೇಟಾ ಪ್ರಯೋಜನಗಳನ್ನು ನೀಡುತ್ತದೆ. ಏರ್ಟೆಲ್ ರೀಚಾರ್ಜ್ ಯೋಜನೆಯಲ್ಲಿ ಮುನ್ನೂರ ಅರವತ್ತೈದು ದಿನಗಳ ಮಾನ್ಯತೆಯೊಂದಿಗೆ ಬರುತ್ತದೆ. ಬಳಕೆದಾರರು ಭಾರತದ ಆದ್ಯಂತ ಅನಿಯಮಿತ ಮತ್ತು ನೂರ ತೊಂಬತ್ತೈದು ರೂಪಾಯಿಯ ಮತ್ತು ನೂರು ರೂಪಾಯಿ ಬೆಲೆಯ ಮೂರು ಪ್ಲಾನ್ ಉಚಿತ ಜಿಯೋ ಹಾಟ್ ಸ್ಟಾರ್ ನೀಡುತ್ತಿದೆ. ಈ ಮೂರು ಪ್ಲಾನ್ಗಳಲ್ಲಿ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಜಿಯೋ ನೀಡುತ್ತಿರುವ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಪ್ಲಾನ್ ಅನ್ಲಿಮಿಟೆಡ್ ವಾಯ್ಸ್ ಕಾಲಿಂಗ್ ಸೌಲಭ್ಯವನ್ನು ಹೊಂದಿದೆ. ಗ್ರಾಹಕರಿಗೆ ಪ್ರತಿದಿನ ಎರಡು ಜಿಬಿ ಡೇಟಾ ಮತ್ತು ಉಚಿತವಾಗಿ ನೂರು ಎಸ್ ಎಂ ಎಸ್ ಕಳುಹಿಸಬಹುದು. ಈ ಯೋಜನೆಯಲ್ಲಿ ಎಂಬತ್ನಾಲ್ಕು ದಿನಗಳ ವ್ಯಾಲಿಡಿಟಿಯನ್ನು ಒಳಗೊಂಡಿರುತ್ತದೆ. ಇದರ ಜೊತೆಗೆ ಹೆಚ್ಚುವರಿಯಾಗಿ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಪ್ಲಾನ್ಯು ಫೈನಾನ್ಸ್ ಜೊತೆಗೆ ಶೇಕಡ ಒಂದರಷ್ಟು ಎಕ್ಸ್ಟ್ರಾ. ವೀಕ್ಷಕರೇ ನಮಸ್ಕಾರ. ದೇಶದ ಅತಿ ದೊಡ್ಡ ಟೆಲಿಕಾಂ ಕಂಪನಿಗಳಲ್ಲಿ ಏರ್ಟೆಲ್ ಮತ್ತು ಜಿಯೋ ಕಂಪನಿಯ ಸಿಮ್ ಕಾರ್ಡ್ಗಳನ್ನು ಅತಿ ಹೆಚ್ಚಾಗಿ ದೇಶದಲ್ಲಿ ಜನಸಾಮಾನ್ಯರು ಬಳಕೆ ಮಾಡುತ್ತಿದ್ದರು. ಇದೀಗ ಈ ಎರಡು ಕಂಪನಿಗಳ ಗ್ರಾಹಕರಿಗೆ ಕಂಪನಿಯ ವತಿಯಿಂದ ಮೂರು ಕಂ ಬಂಪರ್ ಗಿಫ್ಟ್ ಬಂದಿದೆ. ಹೌದು, ಗ್ರಾಹಕರೇ ತನ್ನ ಕಡೆ ಸೆಳೆಯಲು ಕಂಪನಿಗಳು ಆಗಾಗ ಹೊಸ ರೀಚಾರ್ಜ್ಗಳು ಮತ್ತು ಹೊಸ ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ. ಇವೇ ಇದೀಗ ಮತ್ತೊಮ್ಮೆ ತನ್ನಲ್ಲಿ ಸಿಮ್ ಕಾರ್ಡ್ ಬಳಕೆ ಮಾಡುತ್ತಿರುವವರಿಗೂ ಮೂರು ಮೂರು ಗುಡ್ ನ್ಯೂಸ್ ನೀಡಿದೆ. ಹೌದು, ದಿನದಿಂದ ದಿನಕ್ಕೆ ದಿನಬಳಕೆಯ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ರೀಚಾರ್ಜ್ ಬೆಲೆಯಲ್ಲಿಯೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಕಂಡಿದ್ದು, ಗ್ರಾಹಕರಿಗೆ ಮತ್ತು ಜನಸಾಮಾನ್ಯರಿಗೆ ಇಲ್ಲಲ್ಲದ ತಲೆನೋವು ಉಂಟಾಗಿರುವಂತದ್ದು. ಬೆನ್ನಲ್ಲೇ ಕಂಪನಿಯು ಕೂಡ ಮೂರು ಗುಡ್ ನ್ಯೂಸ್ ನೀಡಿದೆ. ಹಾಗಿದ್ರೆ ಬನ್ನಿ, ಜಿಯೋ ಮತ್ತು ಏರ್ಟೆಲ್ ಕಂಪನಿಯ ಘೋಷಣೆ ಮಾಡಿರುವುದಾದರೂ ಏನು ಎಂಬುದನ್ನು ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಡ್ತೇನೆ. ನೀವು ಕೂಡ ಸಿಮ್ ಕಾರ್ಡ್ ಬಳಕೆ ಮಾಡುತ್ತಿದ್ದರೆ ವಿಡಿಯೋನು ಲೈಕ್ ಮಾಡಿ ಕೊನೆಯವರೆಗೂ ನೋಡಿ. ಭಾರತೀಯ ಏರ್ಟೆಲ್ ತನ್ನ ಗ್ರಾಹಕರಿಗೆ ಎರಡು ಹೊಸ ಬಜೆಟ್ ಸ್ನೇಹಿ ವಾರ್ಷಿಕ ರೀಚಾರ್ಜ್ ಪ್ಲಾನ್ಗಳನ್ನು ಪರಿಚಯಿಸಿದೆ. ಈ ಯೋಜನೆಗಳಲ್ಲಿ ಸೆಕೆಂಡರಿ ಸಿಮ್ ಅನ್ನು ವರ್ಷ ಪೂರ್ತಿ ಸಕ್ರಿಯವಾಗಿಡಲು ಬಯಸುವವರಿಗೆ ಉತ್ತಮವಾಗಿದ್ದು, ಅನಿಯಮಿತ ಕರೆ ಮತ್ತು ಡೇಟಾ ಪ್ರಯೋಜನಗಳನ್ನು ನೀಡುತ್ತದೆ. ಭಾರತದ ಎರಡನೇ ಅತಿ ದೊಡ್ಡ ಟೆಲಿಕಾಂ ಕಂಪನಿ ಭಾರತೀ ಏರ್ಟೆಲ್ ತನ್ನ ಗ್ರಾಹಕರಿಗೆ ಬಜೆಟ್ ಫ್ರೆಂಡ್ಲಿ ಆಫರ್ ನೀಡಿದೆ. ಸೆಕೆಂಡರಿ ಸಿಮ್ ಆಕ್ಟಿವ್ ಆಗಿಟ್ಟುಕೊಳ್ಳಲು ಈ ಪ್ಲಾನ್ ಜೇಬಿಗೆ ಹಿತಕರವಾಗಿದೆ. ಹಲವರಿಗೆ ಸೆಕೆಂಡ್ ಸಿಮ್ ಆಕ್ಟಿವ್ ಮಾಡಿಕೊಳ್ಳಲು ಪ್ರತಿ ತಿಂಗಳು ರೀಚಾರ್ಜ್ ಮಾಡುವುದು ದೊಡ್ಡ ಹೊರೆಯಾಗಿದೆ. ಈ ಸಮಸ್ಯೆಯನ್ನು ಕೊನೆಗೊಳಿಸಲು ಏರ್ಟೆಲ್ ಮುನ್ನೂರ ಅರವತ್ತೈದು ದಿನಗಳ. ಅದರಂತೆ ಏರ್ಟೆಲ್ ಎರಡು ಪ್ರಮುಖ ಯೋಜನೆಗಳನ್ನು ಬಿಡುಗಡೆಗೊಳಿಸಿದೆ. ಯಾರಿಗೆ ಈ ಪ್ಲಾನ್ ಅಂತ ಲಾಭ ಅಂತ ನೋಡೋದಾದ್ರೆ, ಇನ್ಕಮಿಂಗ್ ಮತ್ತು ಔಟ್ಗೋಯಿಂಗ್ ಕಾಲ್ಗಳಿಗೆ ಮಾತ್ರ ಸಿಮ್ ಬಳಸುವ ಗ್ರಾಹಕರಿಗೆ ಈ ಯೋಜನೆ ಉತ್ತಮ ಆಯ್ಕೆಯಾಗಿದೆ. ಹೆಚ್ಚು ಡೇಟಾ ಬಳಸದ ಗ್ರಾಹಕರಿಗೆ ಒಮ್ಮೆ ರೀಚಾರ್ಜ್ ಮಾಡಿಸಿದರೆ ಒಂದು ವರ್ಷ ಚಿಂತೆ ಇರಲ್ಲ. ಏರ್ಟೆಲ್ ಎಂಟುನೂರ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ಇದು ಅತ್ಯಂತ ಕಡಿಮೆ ಬೆಲೆಯ ವರ್ಷದ ಪ್ಲಾನ್ ಆಗಿದೆ. ಈ ಪ್ಲಾನ್ ಯಾವೆಲ್ಲ ಪ್ರಯೋಜನಗಳನ್ನು ಹೊಂದಿದೆ ಎಂಬುದನ್ನು ಮಾಹಿತಿ ಇಲ್ಲಿದೆ. ವ್ಯಾಲಿಡಿಟಿ ಮುನ್ನೂರ ಅರವತ್ತೈದು ದಿನ ಯಾವುದೇ ಕರೆ, ನೆಟ್ವರ್ಕ್ ಅನ್ಲಿಮಿಟೆಡ್ ಕಾಲ್ ಮಾಡಬಹುದು. ರೋಮಿಂಗ್ ಆರ್ನೂರು. ಉಚಿತ ಎಸ್ ಎಂ ಎಸ್, ಹೆಚ್ಚುವರಿ ಆಫರ್, ಉಚಿತ ಹಲೋ ಟ್ಯೂನ್. ಈ ಯೋಜನೆಯಲ್ಲಿ ಯಾವುದೇ ಡೇಟಾ ಸೇರಿಸಲಾಗಿಲ್ಲ. ನಿಮಗೆ ಇಂಟರ್ನೆಟ್ ಸೇವೆ ಅಗತ್ಯವಿದ್ದರೆ ನೀವು ಪ್ರತ್ಯೇಕವಾಗಿ ಡೇಟಾ ಆ್ಯಡ್ ಅನ್ನು ಮಾಡಿಕೊಳ್ಳಬಹುದು, ಖರೀದಿಸಬಹುದು. ಈ ಆಯ್ಕೆಯನ್ನು ಗ್ರಾಹಕರಿಗೆ ನೀಡಲಾಗಿದೆ. ದೀರ್ಘಾವಧಿ ವ್ಯಾಲಿಡಿಟಿ ಮತ್ತು ಸ್ವಲ್ಪ ಡೇಟಾ ಬಯಸುವ ಗ್ರಾಹಕರಿಗೆ ಈ ಪ್ಲಾನ್ ಒಳ್ಳೆಯ ಆಯ್ಕೆಯಾಗಿದೆ. ಕೆಲವರಿಗೆ ಮಾತ್ರ ಬಳಕೆ ಮಾಡುತ್ತಿರುತ್ತಾರೆ. ಈ ವರ್ಗದ ಬಳಕೆದಾರರು ಈ ಪ್ಲಾನ್ ಅನ್ನು ಆಯ್ಕೆ ಮಾಡಿಕೊಳ್ಳಬಹುದು. ವ್ಯಾಲಿಡಿಟಿ ಮುನ್ನೂರ ಅರವತ್ತೈದು ದಿನಗಳ ಕರೆಗಳನ್ನು ಅನಿಯಮಿತವಾಗಿ ಉಚಿತ ಕರೆಗಳನ್ನು ಡೇಟಾ. ಈ ಯೋಜನೆಯನ್ನು ಒಟ್ಟು ಮೂವತ್ತು ಜಿಬಿ ಹೈ ಸ್ಪೀಡ್ ಡೇಟಾವನ್ನು ನೀಡುತ್ತದೆ. ಈ ಡೇಟಾವನ್ನು ವರ್ಷದ ಯಾವುದೇ ಸಮಯದಲ್ಲಿ ಬಳಸಬಹುದು. ಎಸ್ ಎಂ ಎಸ್ ಮೂರು ಸಾವಿರದ ಆರುನೂರು ಉಚಿತ ಎಸ್ ಎಂ ಎಸ್ ಹೆಚ್ಚುವರಿ ಕೊಡುಗೆ ಉಚಿತ ಹೆಲೋ ಟ್ಯೂನ್ ಬಿಡುಗಡೆ ಮಾಡಿದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ವರದಿಯ ಪ್ರಕಾರ ಭಾರತದ ದೂರ ಸಂಪರ್ಕ ಮಾರುಕಟ್ಟೆ ಬೆಳೆಯುತ್ತಿದೆ. ಇದೇ ಭಾರತದಲ್ಲಿ ಒಟ್ಟು ದೂರವಾಣಿ ಚಂದಾದಾರರ ಸಂಖ್ಯೆ ಒಂದು ಕೋಟಿ ಇಪ್ಪತ್ತ್ ಮೂರು ಲಕ್ಷ ತಲುಪಿದೆ. ಇವರಲ್ಲಿ ಒಂದು ಹದಿನೆಂಟು ಪಾಯಿಂಟ್ ಎಂಟು ಬಿಲಿಯನ್ ಜನರು ಮೊಬೈಲ್ ಬಳಕೆದಾರರು. ಪ್ಯಾನ್ ಇಂಡಿಯಾ ಸಂಪರ್ಕವು ಕೂಡ.